ಪೈಲ್ಸ್ ಅಂದ ತಕ್ಷಣ ನಮ್ಮೆಲ್ಲರೂ ಕೂಡ ಒಂಥರ ಮುಜುಗರ ಆಗುತ್ತೆ, ಒಂಥರ ಏನೋ ಒಂದು ಫೀಲ್ ಆಗುತ್ತೆ. ನಾನು ಪ್ರಾರಂಭದಲ್ಲೇ ನಿಮ್ಗೆ ಕೇಳೋದು, ಪೈಲ್ಸ್ಗೆ ಕಾರಣ ಅಂತಿದ್ರೆ ಏನು, ಮತ್ತೆ ಯಾವ್ಯಾವ ಗಿಡಮೂಲಿಕೆಗಳು ಅದಕ್ಕೆ ಪೂರಕ ಆಗಿರುತ್ತೆ ಅಂತ.
ಸ್ವಯಂ ಪ್ರೇರಿತರಾಗಿ ಔಷಧಿಗಳನ್ನು ತಗೊಂಡು ಅಥವಾ ಪುಕ್ಸಟ್ಟೆ ಸಲಹೆ ಮೇಲೆ ಅನೇಕ ಔಷಧಿಗಳನ್ನು ತಗೊಂಡು ಸಮಸ್ಯೆನ ಜಾಸ್ತಿ ಮಾಡಿಕೊಂಡು, ಒಬ್ಬ ಮನುಷ್ಯ ಇವತ್ತು ಏನೋ ತಿಂದಿದ್ದಾನೆ ಅಂದರೆ ನಾಳೆ ಸಾರ ಭಾಗ ಕಿಟ್ಟ ಭಾಗ ಪರಿವರ್ತಿತವಾಗಿ ಸಾರ ಭಾಗ ಎಲ್ಲ ಶರೀರದ ಅಭಿವೃದ್ಧಿಗೆ ಬಳಸ್ಕೊಂಡು ಕಿಟ್ಟ ಭಾಗ ಮಲ ರೂಪದಲ್ಲಿ ಹೊರಗಡೆ ಹೋಗಬೇಕು. ಎಲ್ಲಿ ಮೂತ್ರಕ್ಕೆ ಹೋಗಬೇಕು? ನಾಲ್ಕಾರು ಜನದ ಮುಂದೆ ಈ ಥರ ಆಫೀಸಲ್ಲಿ ಕೂತಾಗ ನಾನು ವಾಶ್ರೂಮ್ಗೆ ಹೋಗೋದು ಎಷ್ಟು ಮಟ್ಟಿಗೆ ಸಮಂಜಸ, ಯಾರೇನು ತಿಳ್ಕೊತಾರೇನೋ. ಅದರಲ್ಲೂ ಹೆಣ್ಣು ಮಕ್ಕಳು ಮೇಲಿಂದ ಮೇಲೆ ವಾಶ್ರೂಮ್ಗೆ ಹೋಗೋಕ್ಕೆ ಮುಜುಗರ, ನೀರೇ ಕುಡಿಯೋದಿಲ್ಲ. ತುಂಬ ಕಷ್ಟಪಟ್ಟು ಎರಡು ದಿವಸಕ್ಕೋ ಮೂರು ದಿವಸಕ್ಕೋ ಒಂದ್ಸಲಿ ಮೋಷನ್ ಆಯಿತು. ಅದಾದಮೇಲೆ ಒಂದು ಎರಡು ರಕ್ತ ಹನಿ ಬಿತ್ತು. ಅದಾದಮೇಲೆ ಏನೋ ಒಂಚೂರು ಮೊಳಕೆ ಥರ ಬಂತು, ಒಳಗಡೆ ಹೋಯಿತು. ಅದಾದಮೇಲೆ ಮೊಳಕೆ ಥರ ಬಂತು, ಒಳಗೆ ಹೋಗ್ತಾ ಇಲ್ಲ, ಕೈ ಹಾಕಿ ತಳ್ಳಬೇಕು. ಅದಾದಮೇಲೆ ಮೊಳಕೆ ಥರ ಬಂತು, ರಕ್ತ ಬಂತು, ಕೈ ಹಾಕಿದ್ರು ವಾಪಸ್ ಈಚೆ ಬರ್ತಿದೆ. ಆಮೇಲೆ ಸರ್ಜರಿ ಅಂತ ಹೇಳಿದಾಗ ಆಕಾಶ ತಲೆ ಮೇಲೆ ಬಿದ್ದ ಹಾಗೆ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ.
PiloUrja ಅಂತ ಹೇಳಿ ನೀವು ಇದನ್ನ ಆನ್ಲೈನಲ್ಲೇ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೋದು. ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಈ ಒಂದು ಪ್ರಾಡಕ್ಟ್ ಅಲ್ಲಿಯೂ ಕೂಡ ಅವೈಲೇಬಲ್ ಇದೆ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇವತ್ತು ಜನಸಾಮಾನ್ಯರಲ್ಲಿ ಅತಿ ಹೆಚ್ಚು ಒಂದು ತೊಂದರೆ ಅಂತ ಇರೋದು ಆರೋಗ್ಯದ ವಿಚಾರದಲ್ಲಿ ಅಂತ ಹೇಳ್ಬೋದು. ಆರೋಗ್ಯ ಅಂದ ತಕ್ಷಣ ಎಲ್ರಿಗೂ ಸರಿ ಇದೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಯಾವುದೋ ಒಂದು ಬಗೆಯಲ್ಲಾದರೂ ಒಬ್ಬ ವ್ಯಕ್ತಿ ಒಂದೊಂದು ಡಿಸೀಸಿಂದ ಬಳಲ್ತಾನೆ ಇರ್ತಾನೆ. ಸೊ ಇದರಲ್ಲಿ ನನಗೆ ಹೆಚ್ಚಾಗಿ ಒಂದಿಷ್ಟು ಕಮೆಂಟ್ ಬಾಕ್ಸಲ್ಲಿ ಬಂದಿರುವಂಥದ್ದು ಈ ಪೈಲ್ಸ್ ಬಗ್ಗೆ ಒಂದಿಷ್ಟು ಮಾತಾಡಬೇಕು, ಅದ್ರ ಬಗ್ಗೆ ಡಾಕ್ಟರ್ ಹತ್ರ ನೀವು ಇನ್ಫಾರ್ಮೇಷನ್ನ ಕೊಡಬೇಕು ಅಂತೆಲ್ಲ ಸುಮಾರು ಜನ ಬರೆದು ಬರೆದು ಕಳಿಸಿದ್ರು. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪೈಲ್ಸ್ ಬಗ್ಗೆನೇ ಮಾತಾಡಬೇಕು. ಇದು ಹೇಗೆ ಬರುತ್ತೆ, ಇದು ಬಂದಾಗ ಸುಮಾರು ಜನರಿಗೆ ಮುಜುಗರ ಆಗುತ್ತೆ, ಸುಮಾರು ಜನ ಹೇಳ್ಕೊಳ್ಳೋದೇ ಇಲ್ಲ ಈ ವಿಚಾರವನ್ನ. ಅದು ಉತ್ತುಂಗಕ್ಕೇರಿದ ನಂತರದಲ್ಲಿ ಏನೋ ಒಂದು ಮಾಡೋಕೆ ಹೋಗ್ತಾರೆ, ಅದು ಇನ್ನೇನೋ ಆಗುತ್ತೆ. ಸೊ ಇದೆಲ್ಲ ಆಗಬಾರ್ದು, ಇದಕ್ಕೆ ಒಂದು ತಡೆಗಟ್ಟುವಿಕೆಯ ನಿಯಂತ್ರಣ ನಮ್ಮೊಳಗಡೆ ಇರಬೇಕು ಅಂತಾನೆ ಈ ಒಂದು ಸ್ಪೆಷಲ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಆಯುರ್ವೇದ ವಿಭಾಗದಲ್ಲಿ ಸಕ್ರಿಯರಾಗಿ ಕೆಲಸಗಳನ್ನು ಮಾಡಿ, ಮುದ್ರಣ ಇರ್ಬೋದು ಅಥವಾ ವಿದ್ಯುನ್ಮಾನ ಮಾಧ್ಯಮ ಇರ್ಬೋದು, ಇವೆರಡರಲ್ಲೂ ಕೂಡ ನಮ್ಮೆಲ್ಲರನ್ನ ಅತಿ ಹೆಚ್ಚಾಗಿ ಬಡಿದೆಬ್ಬಿಸಿರುವಂಥ ವ್ಯಕ್ತಿ Dr CA Kishore ಅವರು. ಸೊ ಅವರನ್ನ ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಪೈಲ್ಸ್ ಅಂದ ತಕ್ಷಣ ನಮ್ಮೆಲ್ಲರೂ ಕೂಡ ಒಂಥರ ಮುಜುಗರ ಆಗುತ್ತೆ, ಒಂಥರ ಏನೋ ಒಂದು ಫೀಲ್ ಆಗುತ್ತೆ. ನಾನು ಪ್ರಾರಂಭದಲ್ಲೇ ನಿಮ್ಗೆ ಕೇಳೋದು, ಪೈಲ್ಸ್ಗೆ ಕಾರಣ ಅಂತಿದ್ರೆ ಏನು, ಮತ್ತೆ ಯಾವ್ಯಾವ ಗಿಡಮೂಲಿಕೆಗಳು ಅದಕ್ಕೆ ಪೂರಕ ಆಗಿರುತ್ತೆ ಅಂತ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ನಾನು ವೀಕ್ಷಕರಿಗೆ ಒಂದು ಬಿ ಬೆಟರ್ ಅನ್ನುವಂಥ ಒಂದು ಪ್ರಾಡಕ್ಟ್ ನನ್ನ ಮುಂದೆ ಇರೋದು ನಿಮ್ಗೆ ಕಾಣಿಸ್ತಿರ್ಬೋದು. ಇದು PiloUrja ಅಂತ ಹೇಳಿ. ಇದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತೀನಿ. ಯಾಕಂದ್ರೆ ಪೈಲ್ಸಿಂದ ಬಳಲುವವರಿಗೆ ಅದರ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಈ ಪ್ರಾಡಕ್ಟ್ the best ಆಗಿ ಕೆಲಸವನ್ನ ಮಾಡುತ್ತೆ ಅನ್ನೋದು ಸ್ಪಷ್ಟವಾಗಿ ಅದನ್ನ ಓದಿದಾಗ ನನಗೆ ಗೊತ್ತಾಯಿತು. ಹಾಗಾಗಿ ಡಾಕ್ಟ್ರಿಂದ ಇದ್ರ ಬಗ್ಗೆ ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ಯಾರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಡಾಕ್ಟ್ರೆ, ನಾನು ಕೇಳ್ದಂಗೆ ಪೈಲ್ಸ್ಗೆ ಕಾರಣ ಮತ್ತೆ ಯಾವ ಗಿಡಮೂಲಿಕೆಗಳಿಂದ ಅದು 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 ಆ ಒಂದು ಕಾಯಿಲೆ ನಿವಾರಣೆ ಮಾಡ್ಕೊಳ್ಳೋಕೆ ಅದು ಪೂರಕ ಆಗಿರುತ್ತೆ ಅಂತ.
First of all, piles ಅಂತಕ್ಕಂಥದ್ದು ಅನೇಕರಿಗೆ ಇವತ್ತಿಗೂ ಕೂಡ ನಗರ ಪ್ರದೇಶದಲ್ಲೂ ಕೂಡ ತುಂಬ ಜವಾಬ್ದಾರಿಗೆ ಮಾತನ್ನು ಹೇಳ್ತಿದ್ದೇನೆ.
hmm hmm ಹ್ಮ್ ಹ್ಮ್ ಹ್ಮ್
ನಗರ ಪ್ರದೇಶದಲ್ಲೂ ಕೂಡ ಇಂದಿನ ಆಧುನಿಕ ಕಾಲದಲ್ಲೂ ಕೂಡ ಸಂಕೋಚಕ್ಕೆ ಎಡೆ ಮಾಡಿಕೊಡ್ತಕ್ಕಂಥ ಒಂದು ಅವಸ್ಥೆ ಅಥವಾ ಕಾಯಿಲೆ ಅಂದ್ರೆ ತಪ್ಪಾಗಲಾರ್ದು ಇರುತ್ತೆ.
ಹ್ಮ್ ಎಸ್ ಹೌದು.
ರಕ್ತ ಸೋರ್ತಾ ಇರುತ್ತೆ, ಪೈಲ್ ಮಾಸ್ ತುಂಬ ದಪ್ಪಕ್ಕಿರುತ್ತೆ.
ಹ್ಮ್ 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 ಹ್ಮ್
ಆದರೂ ಕೂಡ ಮುಜುಗರ, ಸಂಕೋಚ, ಡಾಕ್ಟರ್ ಹತ್ರ ಹೇಳ್ಕೊಳ್ಳಲ್ಲ, ಮನೆಯವ್ರ ಹತ್ರ ಹೇಳ್ಕೊಳ್ಳಲ್ಲ. ಅದು ಸಮಸ್ಯೆ ಸಾಕಷ್ಟು ಜಾಸ್ತಿ ಆದಮೇಲೆ ಒಂದು ಮ್ಯಾಜಿಕಲ್ ರೆಮಿಡೀಸ್ ಬೇಕು, ರಾಮಬಾಣವಾಗಿ ಏನೋ ರಾತ್ರಿ ಔಷಧಿ ತೊಗೊಂಡ್ರೆ ಬೆಳಗ್ಗೆ ಎಷ್ಟೊತ್ತಿಗೆ ಸರಿ ಹೋಗಬೇಕು ಅಂತಕ್ಕಂಥದ್ದು ಸಮಸ್ಯೆ ಇರುತ್ತೆ.
ಹೌದು.
ಇದಕ್ಕೆ ಪೂರಕವಾಗಿ ಕಾನ್ಸ್ಟಿಪೇಷನ್ನು ಅಥವಾ ಮಲಬದ್ಧತೆ ಅನೇಕ ತಿಂಗಳಿಂದ, ಕೆಲವೊಬ್ಬರು ಅನೇಕ ವರ್ಷಗಳಿಂದ ಅನೇಕ ವರ್ಷಗಳಿಂದ ಕಾನ್ಸ್ಟಿಪೇಷನ್ ಇದ್ರೂ ಕೂಡ ಅದನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು.
ಹ್ಮ್ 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 ಓಹೋ ಹೋ.
ಈ ಹಿಂದೆ ತುಂಬ ನಮ್ಮ ಹಿರಿಕರು ಹೇಳಿರ್ತಕ್ಕಂಥ ಅಂಶ, self medication is bad, self irritation is mad ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಸ್ವಯಂ ಪ್ರೇರಿತರಾಗಿ ಔಷಧಿಗಳನ್ನು ತಗೊಂಡು ಅಥವಾ ಪುಕ್ಸಟ್ಟೆ ಸಲಹೆ ಮೇಲೆ ಅನೇಕ ಔಷಧಿಗಳನ್ನು ತಗೊಂಡು ಸಮಸ್ಯೆಯನ್ನು ಜಾಸ್ತಿ ಮಾಡಿಕೊಂಡು ಸರ್ಜರಿ ಬೇಕು ಅಂದಾಗ ಬೇಡದೆ ಹೇಗೆ ನಿವಾರಣೆ ಮಾಡೋದು, ಅಥವಾ ಬೇಕೇ ಬೇಕು ಈಗಲೇ ಅಡ್ಮಿಟ್ ಆಗು ಅಂದಾಗ ಇಲ್ಲ ನಾನೇನೋ ಒಂದು ಬೇರೆ ರೀತಿಯಾದಂತಹ ರೆಮಿಡೀಸ್ನ ಟ್ರೈ ಮಾಡ್ತೀನಿ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಸಂಸ್ಕೃತದಲ್ಲಿ ಅರಿವತ್ತರ್ಷಃ ಅಂತ ಇದಕ್ಕೆ ಸಿಂಪಲ್ ಡೆಫಿನೇಷನ್ ಹೇಳ್ತೀವಿ.
ಹೌದು.
ಏನದ ಅರ್ಥ?
ಹ್ಮ್ ಎಸ್.
ಅರಿ ಅಂದರೆ ಶತ್ರು. ಶತ್ರುವಿನ ರೀತಿ ನಿಮಗೆ ಒಳಗಡೆನೆ ಆಂತರಿಕವಾಗಿ ಹಿಂಸೆಯನ್ನು ಕೊಟ್ಟು ನಿಮ್ಮ ಮನಃಶಾಂತಿಯನ್ನು ಕದರಿ ನಿಮ್ಮ ಚಿತ್ತ ಏಕಾಗ್ರತೆಯನ್ನು ಅಲ್ಲೇ ತಗೊಂಡೋಗಿ ಬಿಟ್ಟು ಗುದ ಪ್ರದೇಶದಲ್ಲಿ ಬೇರೆ ಎಲ್ಲೂ ಏನೂ ನಿಮಗೆ ಮನಸ್ಸು ಕೆಲಸ ಮಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ತಂದು ಬಿಡೋದಕ್ಕೆ ಹರ್ಷ ಅಂತ ಸರ್ವೇ ಸಾಮಾನ್ಯವಾಗಿ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ನಿಮಗೆ ಫಸ್ಟ್ ಆಫ್ ಆಲ್ ಸರ್ವೇಪಿ ರೋಗ ಮಂದಾಗ್ನವು ಸುತರ ಮುದರಾಣಿ ಚ ಅಂತಕ್ಕಂಥ ಮಾತು ಹೇಳ್ತೀವಿ. ಎಲ್ಲ ಕಾಯಿಲೆಗಳಿಗೂ ಪ್ರಮುಖವಾಗಿ ನಿಮ್ಮ ಜಠರಾಗ್ನಿ ಪ್ರದೀಪ್ತವಾಗಿಲ್ಲ ಅಂದರೆ ಸಮಸ್ಯೆ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ನೀವು ಪೈಲ್ಸ್ ಆದವ್ರಿಗೆ ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ನೋಡಿ.
ಹ್ಮ್
Face is the index of mind ನಮ್ಮೆಲ್ಲರಿಗೂ ಗೊತ್ತಿದೆ.
ಹ್ಮ್ ಹ್ಮ್
Tongue is the index of intestines ಅಂತ ನಮ್ಮ ಅನೇಕರಿಗೆ ಗೊತ್ತಿಲ್ಲ. Skin is the index of blood ಅಂತ ನಮ್ಮ ಅನೇಕ ಸಂದರ್ಭದಲ್ಲಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಜೀರ್ಣಶಕ್ತಿ ಚೆನ್ನಾಗಿದ್ದಾಗ ಇಂಜೆಷನ್ನು, ಅಸಿಮಿಲೇಷನ್ನು, ಡೈಜೆಷನ್ನು, ಎಲಿಮಿನೇಷನ್ನು, ಇದು ಪ್ರೋಸೆಸ್ ಆಫ್ ಡೈಜೆಷನ್ನು.
ಹ್ಮ್ ಓಕೆ.
ಒಬ್ಬ ಮನುಷ್ಯ ಇವತ್ತು ಏನೋ ತಿಂದಿದ್ದಾನೆ ಅಂದರೆ ನಾಳೆ ಸಾರ ಭಾಗ ಕಿಟ್ಟ ಭಾಗ ಪರಿವರ್ತಿತವಾಗಿ ಸಾರ ಭಾಗ ಎಲ್ಲ ಶರೀರದ ಅಭಿವೃದ್ಧಿಗೆ ಬಳಸ್ಕೊಂಡು ಕಿಟ್ಟ ಭಾಗ ಮಲ ರೂಪದಲ್ಲಿ ಹೊರಗಡೆ ಹೋಗಬೇಕು.
ಕರೆಕ್ಟ್.
ಅದು ಯಾವಾಗ ದೀರ್ಘಕಾಲೀನವಾಗಿ ಹೋಗ್ತಿಲ್ವೋ ಆಗ ಜೀರ್ಣಶಕ್ತಿ ಚೆನ್ನಾಗಿಲ್ಲ.
ಹ್ಮ್ ಹ್ಮ್
ಯಾಕೆ ಜೀರ್ಣಶಕ್ತಿ ಚೆನ್ನಾಗಿಲ್ಲ ಅಂತ ಆಹಾರ ಸೇವನಾ ಪದ್ಧತಿಗಳು ಸರಿಯಾಗಿಲ್ಲ. ಹಾಗೆ ರಿವರ್ಸ್ ಇಂಜಿನಿಯರಿಂಗ್ ನಮಗೆ ಆ ಎಲ್ಲಿ ಲೂಪ್ ಹೋಲ್ಗೆ ಲಿಂಕ್ ಸಿಗುತ್ತೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ.
ಅದ್ರ ಬಗ್ಗೆ ನಾವು ಇವತ್ತು ಪೇಸ್ಟ್ರಿ, ಪಿಜ್ಜಾ, ಬರ್ಗರು, ಕಬಾಬು, ಗೋಬಿ ಮಂಚೂರಿ ಇವೆಲ್ಲ ಅತ್ಯಂತ ಹೇರಳವಾಗಿ ಹಾಸುಹೊಕ್ಕಾಗಿ ದೈನಂದಿನ ಆಹಾರ ಪದ್ಧತಿಗಳಲ್ಲಿ ನಮ್ಮನ್ನೆಲ್ಲನೂ ಈ ಥರದ ಆಧುನಿಕ ಸಂಸ್ಕರಿತ ಆಹಾರಗಳು ನಮ್ಮನ್ನು ಆವೃತ ಮಾಡಿಕೊಂಡಿರೋದ್ರಿಂದ ಇದು ಪ್ರಮುಖವಾದಂತಹ ಬುನಾದಿ. ಇವತ್ತು ಪೈಲ್ಸು ಗಮನೀಯವಾಗಿ ಗಣನೀಯವಾಗಿ ತನ್ನ ಪ್ರಾದುರ್ಭಾವ ಶ್ರೀಸಾಮಾನ್ಯದಲ್ಲಿ ಜಾಸ್ತಿ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಫಿಸಿಕಲ್ ಆ್ಯಕ್ಟಿವಿಟಿ ಇರಲ್ಲ, ತುಂಬ ಹೊತ್ತು ತಿನ್ನದೇ ಇದೇ ಇರೋದು ಅಥವಾ ಮೇಲಿಂದ ಮೇಲೆ ತಿಂತಾ ಇರೋದು, ಸಂಸ್ಕರೀಕೃತ ಆಹಾರಗಳನ್ನು ಅತಿ ಹೆಚ್ಚಿನ ಮಟ್ಟದಲ್ಲಿ ಸೇವನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಹಣ್ಣು, ನಾರಿನಾಂಶ, ಫೈಬರು ಇದ್ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹೌದು.
ನಾವಿವತ್ತು ನೂರು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಜ್ಯೂಸ್ ಕುಡಿತೀವಿ, ಆ ಬೇಡದೇ ಇರತಕ್ಕಂಥ ಕಸ ನಮಗೆ ಹೊಟ್ಟೆಗೆ ಹೋಗುತ್ತೆ, ಬೇಕಾಗಿರ್ತಕ್ಕಂಥ ಹಿಪ್ಪೆ ಡಸ್ಟ್ಬಿನ್ಗೆ ಹಾಕ್ತೀವಿ, ಇಲಿ ತಿಂದು ಹೆಗಣ ಹಾಕೋಕ್ಕೆ ಅವಕಾಶ ಅನುಕೂಲ ಮಾಡಿಕೊಡ್ತಾ ಇದೀವಿ.
ಎಸ್. ಡಸ್ಟ್ಬಿನ್.
ಸೊ ಹೀಗಾಗಿ ನಾರು, ಬೇರು, ಸೊಪ್ಪು, ಸೊಗದೆ ನಾವು ಯಾವುದನ್ನು ಇವತ್ತು ಬೆಂಗಳೂರಿನಂತಹ ಮಹಾನಗರಗಳಲ್ಲಿ, ಹಳ್ಳಿಗಾಡಲ್ಲೂ ಅಷ್ಟೇ ಅವರು ಆಧುನಿಕ ಆಗ್ಬಿಟ್ಟಿದ್ದಾರೆ, ಅವರು ಕೂಡ ಫೈಬ್ರಸ್ ಫುಡ್ಸನ್ನು ಚೆನ್ನಾಗಿ ತಿಂತಾ ಇಲ್ಲ.
Yes yes. ಹ್ಮ್. ಹೌದು
ಮುಂಚೆ ಜೋಳನ ಅಗದು ಜಿಗದು ತಿಂತಕ್ಕಂಥದ್ದಾಗಿರ್ಬೋದು, ಪೇರ್ಲೆ ಹಣ್ಣಾಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಇವೆಲ್ಲ ಡೈಲಿ ಒಂದಲ್ಲ ಒಂದು ನಮ್ಮ ಡೈನಿಂಗ್ ಪ್ಲೇಟಲ್ಲಿ ಇದ್ದೇ ಇರ್ತಾ ಇತ್ತು.
ಹೌದು.
ಇವತ್ತು ಹೋಟೆಲ್ಗೆ ಹೋಗಿ ನಾವು ಗ್ರೀನ್ ಸಲಾಡ್ನ ಆರ್ಡರ್ ಮಾಡಿ ತಿಂದರೆ ಮಾತ್ರ ಒಂದು ಸ್ಟೇಟಸ್ ಅಂತಕ್ಕಂಥ ಒಂದು ಭಾವನೆಗೆ ಬಂದಿದ್ದೀವಿ.
ಕರೆಕ್ಟ್.
ನೀರು ಪ್ರಮುಖವಾಗಿ ಕಾನ್ಸ್ಟಿಪೇಷನ್ಗೆ ನೀರು. ಎಲ್ಲಿ ಮೂತ್ರಕ್ಕೆ ಹೋಗಬೇಕು? ನಾಲ್ಕಾರು ಜನದ ಮುಂದೆ ಈ ಥರ ಆಫೀಸಲ್ಲಿ ಕೂತಾಗ ನಾನು ವಾಶ್ರೂಮ್ಗೆ ಹೋಗೋದು ಎಷ್ಟು ಮಟ್ಟಿಗೆ ಸಮಂಜಸ, ಯಾರೇನು ತಿಳ್ಕೊತಾರೇನೋ, ಅದರಲ್ಲೂ ಹೆಣ್ಣು ಮಕ್ಕಳು ಮೇಲಿಂದ ಮೇಲೆ ವಾಶ್ರೂಮ್ಗೆ ಹೋಗೋಕ್ಕೆ ಮುಜುಗರ, ನೀರೇ ಕುಡಿಯೋದಿಲ್ಲ. ಎಲ್ಲ ನಮಗೆ ಪೈಲ್ಸ್ಗೆ ಪ್ರಮುಖವಾದಂಥ ಒಂದು ಕಾರಣೀಕರ್ತರು ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸ್ಪೆಸಿಫಿಕ್ ಹರ್ಬ್ಸ್ ಅಂತ ನೀವು ಹೇಳಿದ್ರೆ ಹರಿತಕ್ಕಿ ಆಗಿರ್ಬೋದು, ಬಿಬಿತಕ್ಕಿ ಆಗಿರ್ಬೋದು, ಆಮಲಕ್ಕಿ ಆಗಿರ್ಬೋದು, ಏರಂಡ ಏರಂಡ ಅಂದರೆ ಔಡ್ಲೆ ಎಲೆ ಅಥವಾ ಹರಳೆ ಎಲೆ ಎಕ್ಸ್ಟ್ರಾಕ್ಟು, ಅದರ ತೈಲ, ಅದರ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಶತಪುಷ್ಪ ಆಗಿರ್ಬೋದು, ಹೀಗೆ ಅನೇಕ ವಿಧವಾದಂಥ ಚಿಕ್ಕ ಪುಟ್ಟ ದ್ರವ್ಯಗಳು ಸಮ್ಮಿಶ್ರಿತ ಭಾವದಲ್ಲಿ ತನ್ನದಂಥ ವಿಶೇಷ ಪಾತ್ರವನ್ನು ವಹಿಸಿ ಪೈಲ್ಸಲ್ಲಿ ನೋಡಿ ಎರಡು ಹ್ಯಾಂಡ್ಲಿಂಗ್ ನಾವು ಮಾಡಬೇಕು.
ಹ್ಮ್ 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 ಓಕೆ.
ಒಂದು ಇರ್ತಕ್ಕಂಥ ಅಕ್ಯೂಟ್ ಕಂಡೀಷನ್ನ ಮಿನಿಮೈಸ್ ಮಾಡಬೇಕು.
ಹ್ಮ್ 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 ಹ್ಮ್
ನನ್ನ ಮೋಷನ್ ಹೋಗ್ತಾ ಇಲ್ಲ, ರಕ್ತ ಸೋರ್ತಾ ಇದೆ, ಗುದದ್ವಾರದಲ್ಲಿ ನೋವಿದೆ, ಉರಿ ಇದೆ ಅಂದಾಗ ಆ ಒಂದು ಪೇಷಂಟಿಗೆ ಆ ಮೊಮೆಂಟಲ್ಲಿ ಆ ಸಮಸ್ಯೆಯಿಂದ ನಿವಾರಣೆ ಮಾಡ್ತಕ್ಕಂಥದ್ದು ನೋಡಬೇಕು.
ಓಕೆ.
ಎರಡನೇ ಪ್ರಮುಖವಾದಂಥ ಅಂಶ, ಈಗ ರಿಪೇರಿ ಮಾಡೋದು ದೊಡ್ಡದಲ್ಲ, ರಿಪೇರಿ ಆಗಿರೋ ಪೇಷಂಟು ತಿರ್ಗಾ ನಮ್ಮ ಹತ್ರ ಅದೇ ಪ್ರಾಬ್ಲಮ್ ಇಟ್ಕೊಂಡು ಬರಬಾರ್ದು.
ಹೌದು.
ರಿಪೇರಿ ಆಗಿದ್ದೀನಿ, ತಿರ್ಗಾ ಏನೋ ಕೂದಲು ಇರ್ತಾ ಇದೆ, ನೆಗಡಿ ಆಗಿದೆ, ನನಗೆ ಕಿವಿ ನೋವ್ತಾ ಇದೆ, ಬೇರೆ ಕಾರಣಕ್ಕೆ ಬಂದಾಗ ನಾವು ಚಿಕಿತ್ಸೆ ಅವಕಾಶಕ್ಕೆ ಎಡೆ ಮಾಡಿಕೊಡೋದು ಬೇರೆ.
ಹ್ಮ್ ಹ್ಮ್
ಅದು ಅದೇ ಸಮಸ್ಯೆ ಮೇಲಿಂದ ಮೇಲೆ ಪುನರಾವರ್ತದಾಗ ಡಾಕ್ಟರ್ನ ವೈಫಲ್ಯ ಏನೂ ಇದೆ, ಪೇಷಂಟಿನ ವೈಫಲ್ಯ ಏನೂ ಇದೆ ಅಂತ ನಾವು ತುಂಬ ಸ್ಪಷ್ಟವಾಗಿ ಅರ್ಥ ಆಗುತ್ತೆ.
ಕರೆಕ್ಟ್.
ಹಾಗಾಗಿ ನಮ್ಮ ಜೀವನ ಶೈಲಿ ಹೇಗಿದೆ, ನಮ್ಮ ಆಹಾರ ಕ್ರಮ ಹೇಗಿದೆ, ತದನಂತರ ಯಾವ ದ್ರವ್ಯದ ಬಳವ ಬಳಕೆ ಯಾವ ಆರೋಗ್ಯ ಸಾಧಕನಿಗೆ ಹೇಗೆ, ಎಷ್ಟು, ಯಾಕೆ, ಎಲ್ಲಿ, ಎಲ್ಲವನ್ನೂ ನಾವು ಕೂಲಂಕುಷವಾಗಿ ಯೋಚನೆ ಮಾಡಿದಾಗ ಯಾವ ರೀತಿ ಆ ಪೇಷಂಟಿಗೆ ನಾವು ಹೊರಗೆ ತರ್ಬೋದು ಅಂತ ಯೋಚನೆ ಮಾಡ್ಬೋದು.
ಹ್ಮ್ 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 ಎಸ್. ಹ್ಮ್ ಹ್ಮ್ ಕರೆಕ್ಟ್. ಡಾಕ್ಟರ್ ಹೇಳಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಈ ಒಂದು ಪ್ರಾಡಕ್ಟ್ನಲ್ಲಿದೆ, PiloUrja ಅಂತ ಹೇಳಿ. ನೀವು ಇದನ್ನು ಆನ್ಲೈನಲ್ಲೇ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೋದು. ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಈ ಒಂದು ಪ್ರಾಡಕ್ಟ್ ಅಲ್ಲಿಯೂ ಕೂಡ ಅವೈಲೇಬಲ್ ಇದೆ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ನಿಮ್ಗೇನು ಡಿಸ್ಪ್ಲೇಯಲ್ಲಿ ನಂಬರ್ ಕಾಣಿಸ್ತಿದೆ, ಈ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಮನೆ ಬಾಗಿಲಿಗೆ ಹೇಗೆ ತರಿಸ್ಕೋಬೇಕು ಅಂತ ಹೇಳಿ ಆ ನಂಬರ್ಗೆ ಕರೆ ಮಾಡಿದ್ರೆ ಅವರೇ ನಿಮಗೆ ಸಜೆಷನನ್ನು ಕೊಡ್ತಾರೆ. ಸೊ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಪೈಲ್ಸ್ ಅಂದ ತಕ್ಷಣ ಸುಮಾರು ಜನರಿಗೆ ಒಂದು ದೊಡ್ಡ ಮುಜುಗರ, ಡಾಕ್ಟರ್ ಹತ್ರ ಹೋಗೋದು ಹೆಂಗೆ, ಕೇಳೋದು ಹೆಂಗೆ. ಸೊ ಅದು ಯಾವುದಕ್ಕೂ ಕೂಡ ನೀವು ಭಯಭೀತರಾಗೋದು ಬೇಡ. ಸೊ ಯಾವ ಮುಜುಗರವನ್ನು ಇಟ್ಕೊಳ್ಳೋದು ಬೇಡ. ಡೈರೆಕ್ಟಾಗಿ ನಿಮ್ಮ ಮನೆ ಬಾಗಿಲಿಗೆ ಈ ಪ್ರಾಡಕ್ಟನ್ನು ನೀವು ತರಿಸ್ಕೊಂಡ್ರೆ ನಿಮಗೆ ಪೈಲ್ಸಿಂದ ಒಂದು ನಿವಾರಣೆ ಸಿಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಅದ್ರ ಜೊತೆಗೆ ನಾನೀಗ ಆಲ್ರೆಡಿ ಹೇಳಿದೆ, ತುಂಬ ಮುಜುಗರ ಆಗುತ್ತೆ, ಹೆಂಗೆ ಹೇಳ್ಕೊಳ್ಳೋದು ಈ ವಿಚಾರನ, ಏ ಡಾಕ್ಟರ್ ಹತ್ರ ಹೋದರೆ ಒಂಥರ ನಮ್ಮ ಮರ್ಯಾದೆಗೀಡಾಗುತ್ತೇನೋ ಅನ್ನೋ ಥರ ತುಂಬ ಜನ ವ್ಯಕ್ತಿಗಳಿರ್ಬೋದು. ಅದನ್ನು ಮುಚ್ಚಿಟ್ಕೊಂಡು ಮುಂದೆ ಅದರ ಜಾಸ್ತಿ ಉಲ್ಬಣ ಆದಾಗ ಅದಕ್ಕೆ ಬರುವಂಥ ಪೇಷಂಟ್ಗಳು ನಿಮ್ಮ ಹತ್ರ ಇರ್ಬೋದು. ಸೊ ಈ ಥರ ಒಂದು ಕಂಡೀಷನ್ ನಿಮ್ಮ ಆಫೀಸಲ್ಲಿ ಅಥವಾ ನಿಮ್ಮ ಒಂದು ಹಾಸ್ಪಿಟಲಲ್ಲಿ ನಡೀತಾ ಇರುತ್ತೇನಲ್ವಾ, ಅದ್ರ ಬಗ್ಗೆ ಕೇಳಬೇಕು ಅಂತ ಅನ್ಸುತ್ತೆ.
ಸಂಸಾರ ಗುಟ್ಟು ವ್ಯಾಧಿ ರಟ್ಟು.
ಹ್ಮ್ ಹ್ಮ್ ಎಸ್, ಹೌದು.
ನಿಮ್ಮ ಸಮಸ್ಯೆಯನ್ನು ನೀವು ನಿಮ್ಮವರಿಗೆ ಅಥವಾ ನಿಮ್ಮ ವೈದ್ಯರಿಗೆ ಹೇಳ್ಕೊಂಡಿಲ್ಲ, ಅದನ್ನು ಮುಚ್ಚಿಡ್ತೀರಿ ಅಂದರೆ ಸಮಸ್ಯೆ ನಿಮಗೆ ಹೊರತು ವೈದ್ಯರಿಗಲ್ಲ, ಕುಟುಂಬದವ್ರಿಗೂ ಅಲ್ಲ.
ಹಾಂ ಹಾಂ ಹ್ಮ್ ಹ್ಮ್ ಕರೆಕ್ಟ್.
ಯಾವುದೇ ಒಂದು ಸಮಸ್ಯೆನ ಒಂದು ಹಂತದವರೆಗೂ ತಾವು ಮುಚ್ಚಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಅಕ್ಕಿಯನ್ನು ನೀವು ಅನ್ನ ಮಾಡೋವರೆಗೂ ಬಚ್ಚಿಡ್ಬೋದು. ಅನ್ನ ಮಾಡಿದ್ಮೇಲೆ ಎಂಟು ಅವರು ಹತ್ತು ಅವರು ಫ್ರಿಡ್ಜ್ ಇದ್ದರೆ ಹದಿನೈದು ದಿವಸ ಅದಕ್ಕೆ ಶೆಲ್ಫ್ ಲೈಫು. ಅದಾದಮೇಲೆ ಅದು ಕೊಳಿಲೇಬೇಕು, ವಾಸನೆ ಬರಲೇಬೇಕು, ನಾಲ್ಕಾರು ಜನಕ್ಕೆ ಗೊತ್ತಾಗಲೇಬೇಕು.
ಕರೆಕ್ಟ್.
ಸೊ ಹಾಗಾಗಿ ಪ್ರಾಥಮಿಕ ಪ್ರಾರಂಭಿಕ ಹಂತದಲ್ಲೇ prevention is always better than cure ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮೊಟ್ಟ ಮೊದಲ ಹಂತದಲ್ಲಿ ಸಮಸ್ಯೆಗೆ ಹೆದರಬಾರ್ದು, ಎಚ್ಚರದಿಂದ ಇರಬೇಕು. ಹೆದರಿಕೆ ಬೇರೆ, ಎಚ್ಚರಿಕೆ ಬೇರೆ.
ಹ್ಮ್ ಹ್ಮ್
ಸೊ ಹೆದರದೆ ಎಚ್ಚರಿಕೆಯಿಂದ ನೀವಿದ್ದರೆ ಸಮಸ್ಯೆ ಮತ್ತಷ್ಟು ಇಸಿ.
ಹ್ಮ್ ಹ್ಮ್
ಇವತ್ತು ಸೋಷಿಯಲ್ ಮೀಡಿಯಲ್ಲಿ ಏನಾಗಿದೆ, ಒಂದು ಇರು ಇರುವೆ ಕಚ್ಚಿದ್ರೆ ಆನೆ ತುಳಿತು ಅಂತಕ್ಕಂಥ ಭಾವನೆಗೆ ಅದು ನಮಗೆ ತೊಗೊಂಡು ಹೋಗ್ತಾ ಇದೆ.
ಹೌದು.
ಸೊ ಅದು ಸರಿ ತಪ್ಪು ಬೇರೆ ಚರ್ಚೆ.
ಹ್ಮ್
ಆದರೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಇಂಟರ್ನೆಟ್ಟಲ್ಲಿ ಸರಿಯಾದಂತಹ ಪೂರಕವಾದಂತಹ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಹೌದು.
ಊಟ ಹುಡುಕ್ತಿದ್ದಾಗ ಅನ್ನ ಬೇಕು ಅಂದಾಗ ಹುಳ ಕೂಡ ಸಿಕ್ಕೇ ಸಿಗುತ್ತೆ. ಆ ಹುಳವನ್ನು ಪಕ್ಕಕ್ಕಿಟ್ಟು ಪರಿಶುದ್ಧವಾದಂಥ ಅಕ್ಕಿಯನ್ನು ಆರಿಸಿ ಅನ್ನವನ್ನು ಮಾಡಿ ತಿಂತೀನಿ ಅಂತಕ್ಕಂಥ ನನ್ನ ಆದ್ಯತೆ, ನನ್ನ ಜವಾಬ್ದಾರಿ, ನನ್ನ ಬಾಧ್ಯತೆ ಅಂತ ಭಾವಿಸಿದ್ರೆ ಸಕಾರಾತ್ಮಕವಾದಂತಹ ಸರಕು ಇವತ್ತು ಕೂಡ ತುಂಬ ಸುಸಾಧ್ಯವಾಗಿ ಲಭ್ಯವಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಸರಿಯಾದಂತಹ ಮಾಹಿತಿಯ ಹುಡುಕಾಟ ನೀವು ಮಾಡಬೇಕು, ಅದು ನಿಮ್ಮ ಜವಾಬ್ದಾರಿ, ಒಬ್ಬ ಶ್ರೀ ಸಾಮಾನ್ಯ ಜವಾಬ್ದಾರಿ ಆಗುತ್ತೆ. ಇವತ್ತು news is abused, misused and over used ಅಂತ ಅನೇಕ ಸಂದರ್ಭದಲ್ಲಿ rather than it is being used ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಹಾಗೇನೆ ರೈಟ್ ಟು ಇನ್ಫಾರ್ಮೇಷನ್ ನಮ್ಗೆಲ್ಲರಿಗೂ ಗೊತ್ತಿರತಕ್ಕಂತಹ ಪದ. ನಮ್ಗೆ ಗೊತ್ತಿರದೇ ಇರತಕ್ಕಂತಹ ಪದ ಏನಂದ್ರೆ there is no right information ಅಂತ.
ಹೌದು. ಹ್ಮ್
ಸರಿಯಾದಂಥ ಮಾಹಿತಿಯ ಕೊರತೆ ಇದೆ.
ಹೌದು.
ಇವತ್ತು ಮಾಹಿತಿ ಏನೇನು ಎಲ್ಲೆಲ್ಲಿದೆ, ಅಮೆರಿಕಲ್ಲಿ ಯಾವ ಗಲ್ಲಿಲಿ ಏನು ನಡೀತೆ ಅಂತ ನಮಗೆ ಗೊತ್ತಿದೆ.
ಹ್ಮ್
ಆದರೆ ಇಲ್ಲಿ ನಮ್ಮ ಪಕ್ಕದಲ್ಲಿರೋರ ಮನೆ ಏನು ವಾಸ್ತವ್ಯ ಸ್ಥಿತಿಗತಿ ನಮಗೆ ಗೊತ್ತಿರಲ್ಲ. ಹಾಗಾಗಿ ಆರೋಗ್ಯದ ಬಗ್ಗೆ ನಾವು ಇನ್ನೊಬ್ಬರಿಗೆ ಅಡ್ವೈಸ್ನ ತುಂಬ ಈಸಿಯಾಗಿ ಕೊಡ್ತೀವಿ.
ಹೌದು.
ನನ್ನ ಆರೋಗ್ಯ ನನ್ನ ಕೈಯಲ್ಲಿ, ನಾನು ಆರೋಗ್ಯವಾಗಿದ್ದರೆ ನನ್ನ ಕುಟುಂಬ ಆರೋಗ್ಯವಂತವಾಗಿರುತ್ತೆ, ನನ್ನ ಕುಟುಂಬ ಆರೋಗ್ಯದ ತತ್ಸಂಬಂಧಂತಹ ಗ್ರಾಮ, ರಾಜ್ಯ, ರಾಷ್ಟ್ರ ಈ ಥರದ ದೃಷ್ಟಿಕೋನದಲ್ಲಿ ನಾವೆಲ್ಲರಿಗೂ ಸ್ವಾಸ್ಥ್ಯ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇದೆ.
ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್.
ಈ ಪರ್ಸ್ಪೆಕ್ಟಿವಲ್ಲಿ ಪುಟ್ಟ ಪುಟ್ಟ ಸಮಸ್ಯೆಗಳು, ಪೈಲ್ಸ್ ಅನ್ನೋದು ಪ್ರಾಥಮಿಕ ಹಂತದಲ್ಲಿ ತುಂಬ ಪುಟ್ಟ ಸಮಸ್ಯೆ.
ಹ್ಮ್ ಹ್ಮ್
ಉದಾಹರಣೆ ಹೇಗೆ, ಮೋಷನ್ ಸರಿಯಾಗಿ ಆಗಲ್ಲ, ಅದಾದಮೇಲೆ ತುಂಬ ಕಷ್ಟಪಟ್ಟು ಎರಡು ದಿವಸಕ್ಕೋ ಮೂರು ದಿವಸಕ್ಕೋ ಒಂದ್ಸಲ ಮೋಷನ್ ಆಯಿತು, ಅದಾದಮೇಲೆ ಒಂದು ಎರಡು ರಕ್ತ ಹನಿ ಬಿತ್ತು, ಅದಾದಮೇಲೆ ಏನೋ ಒಂಚೂರು ಮೊಳಕೆ ಥರ ಬಂತು, ಒಳಗಡೆ ಹೋಯಿತು, ಅದಾದಮೇಲೆ ಮೊಳಕೆ ಥರ ಬಂತು, ಒಳಗೆ ಹೋಗ್ತಾ ಇಲ್ಲ, ಕೈ ಹಾಕಿ ತಳ್ಳಬೇಕು, ಅದಾದಮೇಲೆ ಮೊಳಕೆ ಥರ ಬಂತು, ರಕ್ತ ಬಂತು, ಕೈ ಹಾಕಿದ್ರು ವಾಪಸ್ ಈಚೆ ಬರ್ತಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್ಜರಿ ಅಂತ ಹೇಳಿದಾಗ ಆಕಾಶ ತಲೆ ಮೇಲೆ ಬಿದ್ದ ಹಾಗೆ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಹಾಸ್ಪಿಟ್ಲ್ಗೆ ಹೋದರೆ ದುಡ್ಡು ಖರ್ಚು, ಈ ಥರ ಅನೇಕದಂಥ ಸಮಸ್ಯೆಗಳ ಸುರಿಮಳೆಯಲ್ಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ.
ಹೌದು.
ಮೊಟ್ಟ ಮೊದಲ ಹಂತದಲ್ಲಿ ಹಿಂಗಾಯ್ತಪ್ಪ, ಮೋಷನ್ ನನಗೆ ಸರಿಯಾಗಿ ಆಗ್ತಿಲ್ಲ, ಅದನ್ನು ಹೆಂಗೆ ನನ್ನ ಕೋಷ್ಠ ಶುದ್ಧಿಯನ್ನು ನಾನು ಮಾಡ್ಕೊಳ್ಬೋದು, ನನ್ನ ಆಹಾರ ಕ್ರಮಗಳಲ್ಲಿ ಏನೆಲ್ಲ ಬದಲಾವಣೆಗಳನ್ನ ನಾನು ಮಾಡ್ಕೊಳ್ಬೋದು, ನನ್ನ ಚಿಂತನೆಗಳಲ್ಲಿ ಹೇಗೆ ಬದಲಾವಣೆ ಮಾಡ್ಕೊಳ್ಬೋದು, ಈ ಥರದ ಯೋಚನೆ ನಾವು ಮಾಡೋಕ್ಕೆ ಶುರು ಮಾಡ್ಬಿಟ್ಟಾಗ ಸಮಸ್ಯೆ ನಮ್ಮ ಮುಂದೆ ಕಾಣಿಸ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಈಗ ಜ್ಯೋತಿಷ ಹೇಳ್ದಂಗೆ ಮುಂದಕ್ಕೆ ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿದ್ರೆ ಆಗತ್ತೆ ಅಂತಲ್ಲ, ಆಗತ್ತೆ ಅಂತ ನಮ್ಮ ಮಾಹಿತಿ ಗೊತ್ತಿದ್ದಾಗ ಜ್ಯೋತಿಷ್ಯದಲ್ಲಿ ಅದನ್ನು ಸೇಫ್ಟಿ ತಗೊಂಡು ಆ ಕಡೆ ರಸ್ತೆಗೆ ಹೋಗದೆ ನಾವು ನಮ್ಮ ಜೀವನವನ್ನು, ನಮ್ಮ ಪ್ರಯಾಣವನ್ನು ಮತ್ತಷ್ಟು ಸುಖಕರವಾಗಿ ಹೇಗೆ ಮಾಡ್ಕೋತೀವೋ ಹಾಗೆ ಜೀವನದ ಜ್ಯೋತಿಷ್ಯದಲ್ಲೂ ಒಂದು ಸಮಸ್ಯೆ ಲಕ್ಷಣವಾಗಿ ಕಾಣಿಸ್ಕೊಂಡಾಗ ಅದು ಇಮ್ಮಡಿ ಆಗಬಾರ್ದು ಅಂದಾಗ ಆ ಪ್ರಾರಂಭಿಕ ಹಂತದಲ್ಲಿ ಅದನ್ನು ಚಿವುಟಾಕ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತೆ.
ಎಸ್ ಎಸ್ ಹ್ಮ್ ಹ್ಮ್ ಎಸ್ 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 ನಾನು ಈ ಒಂದು ಪ್ರಾಡಕ್ಟನ್ನು ಗಮನಿಸ್ತಾ ಇರಬೇಕಾದ್ರೆ ಮ್ಯಾನುಫ್ಯಾಕ್ಚರರ್ ಹೇಳಿರೋದು ಒಂದು ಪದ ನನ್ನನ್ನು ತುಂಬ ಕಾಡ್ತು. ಅದರಲ್ಲಿ ತೈಲಪಾಕ ವಿಧಿ ಅಂತ ಒಂದು ಮೆನ್ಷನ್ ಆಗಿದೆ. ಈ ತೈಲಪಾಕ ವಿಧಿ ಅಂತ ಹೇಳಿದ್ರೆ ಏನು?
ವಿಶೇಷವಾಗಿ ತೈಲಪಾಕವಿದೆ ಅಂದರೆ ಕೆಲವೊಂದು ಔಷಧಿ ಸಿಕ್ತ ದ್ರವ್ಯಗಳನ್ನೆಲ್ಲನೂ ಕಷಾಯದ ರೂಪದಲ್ಲಿ ಮಾಡ್ತಕ್ಕಂಥದ್ದು.
ಓಕೆ.
ತೈಲ ಅಂತಕ್ಕಂತಹ ಪದ ಬಂದಿದೆ ತಿಲದಿಂದ. ತಿಲ ಅಂದರೆ ಎಳ್ಳು.
ಹ್ಮ್ ಹ್ಮ್
ಸೊ ಎಳ್ಳಿನ ಎಣ್ಣೆ ಅಥವಾ ತೈಲ ಅಂದರೆ ತತ್ಸಂಬಂಧವಾದಂಥ ಎಣ್ಣೆಯಲ್ಲಿ ಈ ದ್ರವ್ಯಗಳನ್ನು ನಿಗದಿತವಾದಂತಹ ಸಮಯಕ್ಕೆ ಸ್ಪೆಸಿಫೈಡ್ ಟೆಂಪ್ರೇಚರ್ಲಿ ದೀರ್ಘಕಾಲೀನವಾಗಿ ಒಂದೇ ಹೀಟ್ ಆಫ್ ಟೆಂಪ್ರೇಚರ್ಲಿ ಅದನ್ನು ಬಾಯ್ಲ್ ಮಾಡಿ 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 ಅದನ್ನು ಸಿದ್ಧ ಔಷಧಿಯನ್ನಾಗಿ ಮಾಡಿ ಅದರ ಪೊಟೆನ್ಸಿ, ದ್ರವ್ಯದಲ್ಲಿರ್ತಕ್ಕಂಥ ಪೊಟೆನ್ಸಿ ಎಣ್ಣೆಯ ವಿಧಾನದಿಂದ, ಎಣ್ಣೆಯ ಮಾಧ್ಯಮದಿಂದ ಹೆಚ್ಚು ತನ್ನ ಶಕ್ತಿಯನ್ನು ಜಾಸ್ತಿ ಮಾಡಿಕೊಂಡು ದೀರ್ಘಕಾಲೀನವಾಗಿ ಅದರ ಶೆಲ್ಫ್ ಲೈಫನ್ನು ಇಟ್ಕೊಂಡು ಒಂದು ಪೇಷಂಟ್ ತೊಗೊಂಡಾಗ ತುಂಬ ಆ್ಯಕ್ಯುರೇಟಾಗಿ ಸ್ಪೆಸಿಫೈಡ್ ಆಗಿ ಮೈಕ್ರೋ ಲೆವೆಲ್ಲಿ ಹೋಗಿ ತನ್ನ ಕೆಲಸ ಕ್ಷಮ ಕಾರ್ಯಕ್ಷಮತೆಯನ್ನು ಮಾಡ್ತಕ್ಕಂಥ ಒಂದು ಆ್ಯಕ್ಟಿವಿಟಿ ಸರ್ವೇ ಸಾಮಾನ್ಯವಾಗಿ ಈ ತೈಲ ಪಾಕ ವಿಧಿಯಲ್ಲಿ ಆಗುತ್ತೆ.
ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ Okay okay super. Piles ಅನ್ನುವಂಥ ವಿಚಾರದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇಷ್ಟೊಂದು ವಿಚಾರಗಳಿದೆ ಅನ್ನೋದು ನನಗಂತೂ ಗೊತ್ತಿರಲಿಲ್ಲ. ಈಗ ನೋಡಿ, ಪೈಲ್ಸ್ ಅನ್ನೋದು ಎಲ್ಲ ಮುಜುಗರ ಪಡ್ತಾರೆ, ಅದು ಹೆಂಗಾಗುತ್ತೆ ಅನ್ನೋದೇ ಸುಮಾರು ಜನರಿಗೆ ಗೊತ್ತಿಲ್ಲ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಅದ್ರ ಬಗ್ಗೆ ಸವಿವರದ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಯಾರು ಮುಜುಗರವನ್ನು ಇಟ್ಕೋಬೇಡಿ, ಒಮ್ಮೆ ನಿಮ್ಗೆ ಯಾರಾದರೂ ಡಾಕ್ಟರ್ ಇದ್ರೆ ತೋರಿಸಿ, ತೋರಿಸೋದು ಉತ್ತಮ ಅನ್ನೋದನ್ನು ಕೂಡ ಹೇಳಿದ್ರಿ. ನಾನು ಏನಪ್ಪ ಹೇಳೋದು ಅಂತ ಹೇಳಿದ್ರೆ, ಯಾರಿಗಾದ್ರೂ ಪೈಲ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ರೆ ಈ ಒಂದು ಪ್ರಾಡಕ್ಟ್ ಇದೆಯಲ್ಲ, ನಿಮ್ಗೆ ಏನು ಡಿಸ್ಪ್ಲೇ ಕಾಣಿಸ್ತಿದೆ, ಈ ಪ್ರಾಡಕ್ಟನ್ನು ನೀವು ಒಮ್ಮೆ ತರಿಸ್ಕೊಂಡು ಇದನ್ನ ಸೇವನೆ ಮಾಡೋದ್ರಿಂದ ನಿಮ್ಗೆಲ್ಲೋ ಒಂದು ಕಡೆ ಪೈಲ್ಸ್ ಇದ್ರೆ ಅದನ್ನ ಗುಣಮುಖ ಮಾಡ್ಕೋಬಹುದು. ಜೊತೆಗೆ ನಿಮ್ಮನೆ ಬಾಗಿಲಿಗೆ ಇದನ್ನ ತರಿಸ್ಕೋಬೇಕು ಅಂದ್ರೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಇದೆ, ಫ್ಲಿಪ್ಕಾರ್ಟ್ ಅಮೆಝಾನಲ್ಲೂ ಕೂಡ ಈ ಪ್ರಾಡಕ್ಟ್ ಲಭ್ಯ ಇದೆ, ಅದನ್ನ ತರಿಸ್ಕೋಬಹುದು ಅಂತ ಹೇಳ್ತಾ ಡಾಕ್ಟರ್ ಇವತ್ತಿನ ಕಾರ್ಯಕ್ರಮದಲ್ಲಿ ಪೈಲ್ಸ್ ಬಗ್ಗೆ ಅದು ಹೇಗೆ ಹುಟ್ಟುತ್ತೆ, ಯಾವ್ಯಾವ ಗಿಡಮೂಲಿಕೆಗಳು ಅದಕ್ಕೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕೆ ಪೂರಕವಾಗಿದೆ, ಮತ್ತೆ ಈ ತೈಲ ಪಾಕ ವಿಧಿ ಅಂತ ಏನಿದೆ ಅದ್ರ ಬಗ್ಗೆನೂ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟರು ಡಾಕ್ಟರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ. Thank you thank you.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಸೊ BBETTER PiloUrja ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆ ಬಾಗಿಲು ಬೇಕು ಅಂತ ಹೇಳಿದ್ರೆ ಡಿಸ್ಪ್ಲೇಲಿ ಕಾಣಿಸ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೂರೈವತ್ತು ವರ್ಷ ಹಳೆಯದಾದಂಥ ಒಂದು ಫಾರ್ಮುಲಾವನ್ನು ಯೂಸ್ ಮಾಡಿದ್ದಾರೆ, ಅದೇ ತೈಲಪಾಕ ವಿಧಿ. ಸೊ ಈ ಒಂದು ಪ್ರಾಡಕ್ಟ್ ನಿಮ್ಗೆ ಏನು ಕಾಣಿಸ್ತಿದೆ, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದಾರೆ ಅದೆಲ್ಲವನ್ನ ಡಾಕ್ಟರು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಸಮರ್ಪಕವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಗಮನ ಇಟ್ಟು ಓದಿ, ಅಲ್ಲೆಲ್ಲವೂ ಕೂಡ ನಾವು ಕೊಟ್ಟಿರ್ತೀವಿ. ಇದು ಈ ಹೊತ್ತಿನ ವಿಶೇಷ. ನಾಳೆ ಮತ್ತೊಂದು ಹೊಸ ಕಾರ್ಯಕ್ರಮದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.